Welcome to HD 24x7 ನ್ಯೂಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಹೊಸಕೋಟೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಂಗಳವಾರ ಕನ್ನಡಾಂಬೆ ಸಿಂಹ ಘರ್ಜನೆ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಹಾಗೂ ನನ್ನ ನೆರಳು ಸೇವಾ ಟ್ರಸ್ಟ್ ಉದ್ಘಾಟನೆ ಸಮಾರಂಭವನ್ನು ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪಿ ಮಂಜುನಾಥ್ ಉದ್ಘಾಟಿಸಿ ಮಾತನಾಡಿದರು. ಎರಡನೇ ವರ್ಷದ ವಾರ್ಷಿಕೋತ್ಸವ ಮತ್ತು ನನ್ನ ನೆರಳು ಉದ್ಘಾಟನೆಯನ್ನು ಮಂಗಳವಾರ ಭವನದಲ್ಲಿ ನೆರವೇರಿಸಲಾಗಿತ್ತು. ಇದೊಂದು ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮಕ್ಕಳಿಗೆ ಬ್ಯಾಗ್ಸ್, ನೋಟ್ ಪುಸ್ತಕ, ಆಶಾ ಕಾರ್ಯಕರ್ತೆಯರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಆಹಾರ ಕಿಟ್, ವೈದ್ಯಕೀಯ ತಪಾಸಣೆಯಲ್ಲಿ ಕನ್ನಡಕಗಳು, ವಾಕರ್ಸ್, ವಾಕಿಂಗ್ ಸ್ಟಿಕ್ಸ್ ಇದನ್ನೆಲ್ಲ ನಮ್ಮ ಸಂಘಟನೆಯಿಂದ ಇಂದು ಉಚಿತವಾಗಿ ನೀಡಿ ವಿಭಿನ್ನವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ 10 ಜಿಲ್ಲೆಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಸಾಧಕರಿಗೆ ಕನ್ನಡಾಂಬೆ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪದಾಧಿಕಾರಿಗಳು ಹಗಲಿರುಳು ಎನ್ನದೆ ಶ್ರಮಿಸಿದ್ದಾರೆ, ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ಪದಾಧಿಕಾರಿಗಳಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ರಾಜ್ಯ ಮಹಿಳಾ ಅಧ್ಯಕ್ಷರಾದ ಕೀರ್ತನಾ ಮಂಜು, ಸಂಘದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕರ್ನಾಟಕದಾದ್ಯಂತ 17 ಜನರನ್ನು ವಿವಿಧ ರೀತಿಯಲ್ಲಿ ಸಾಧನೆ ಮಾಡಿದವರನ್ನು ವಿಶೇಷವಾಗಿ ಸನ್ಮಾನಿಸಲಾಗಿದೆ ಎಂದು ಪಿ ಮಂಜುನಾಥ್ ಹೇಳಿದರು. ರಾಜ್ಯಾದ್ಯಂತ ಸಾಧಕರನ್ನು ಗುರುತಿಸಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಮಂಜುನಾಥ್ ನೀಡಿದ್ದಾರೆ. ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧಕರನ್ನು ಗುರುತಿಸಿ ಅವರೆಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಸನ್ಮಾನಿಸಲಿ. ದೇವರು ಇನ್ನಷ್ಟು ಶಕ್ತಿಯನ್ನು ಮಂಜುನಾಥ್ರವರಿಗೆ ನೀಡಲಿ ಎಂದು ಪ್ರಶಸ್ತಿ ಪುರಸ್ಕೃತ ಓಬಲಾಪುರ ಶ್ರೀನಿವಾಸ್, ದಸಂಸ ಭೀಮವಾದ ರಾಜ್ಯ ಸಮಿತಿ ಸದಸ್ಯ ಹೇಳಿದರು.
ಎಲ್ರಿಗೂ ನಮಸ್ಕಾರ. ನಾವು ಕೂಡ ಸೋಷಿಯಲ್ ವರ್ಕ್ ಮಾಡೋದೇನೆ. ನಾನು ಬಂದು ವಿಜಯನಗರದಲ್ಲಿ ಇರೋದು. ಸೊ ನೆಕ್ಸ್ಟ್ ಟೈಮು ಈ ಸಂಘಕ್ಕೆ ನಾನು ಕೂಡ ಸೇರ್ಕೊಂಡು ನನ್ನ ಕೈಲಾಗಿದ್ದನ್ನ ಸೇವೆನ ನಾನು ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬಾ ಖುಷಿ ಆಯ್ತು ಎರಡನೇ ವರ್ಷ ಅಂತ ನೋಡಿ. ಸೊ ನನಗೆ ಗೊತ್ತಾಗಿದ್ದೆ ಮೊನ್ನೆ ದಿನ. ಸೊ ನೆಕ್ಸ್ಟ್ ಇಯರ್ ಖಂಡಿತ ನಾನು ಕೂಡ ಸ್ಪಂದಿಸ್ತೀನಿ ಅವ್ರ ಜೊತೆ ಸೇರಿ. ನನ್ನ ಕೈಲಾಗಿ ಸಹಾಯನ ನಾವು ಮಾಡ್ತೀವಿ. ಯಾಕಂದ್ರೆ ನಾವು ಈ ಥರ ಎಲ್ಲ ಮಾಡ್ತಾ ಇದ್ದೀವಿ, ಮಿಲ್ಟ್ರಿ ಅವ್ರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಅಥವಾ ಈ ಥರ ಆಗಿರ್ಬೋದು, BBMP ಆಗಿರ್ಬೋದು, ಎಲ್ಲ ಮಾಡ್ತೀವಿ. ಸೋಷಿಯಲ್ ವರ್ಕರು, ಆಮೇಲೆ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಕೊಡ್ತಾ ಇರ್ತೀವಿ. ಇನ್ನು ಬಹಳ ಇದೆ ನಮ್ದೆಲ್ಲ ಕಾರ್ಯಕ್ರಮಗಳು. ನಮ್ಮ ಸಂಘ ಸಂಸ್ಥೆಗಳೆಲ್ಲ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಇವ್ರಿಗೂ ಕೂಡ ನಾನು ಕೈ ಜೋಡಿಸ್ತೀನಿ. Thank you so much.
Thank you, ತುಂಬಾ ಧನ್ಯವಾದ. ನೋಡಿ, ಅವರೇ ತಮ್ಮ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ಮೊದಲಿಂದಲೂ ಮಾಡ್ತಾ ಇದ್ದೇನೆ, ಇನ್ನು ಮುಂದೆ ಕೂಡ ಸಮಾಜ ಸೇವೆಯಲ್ಲಿ ತೊಡಗ್ತೇನೆ, ನಿಮ್ಮ ಸಂಘಕ್ಕೆ ಸಹಾಯ ಮಾಡ್ತೇನೆ ಅಂತ ದೊಡ್ಡ ಮಾತಾಡಿದರು. ಅವರಿಗೆ ನಮ್ಮ ಸಂಘದ ವತಿಯಿಂದ ತುಂಬ.
ನ್ಯೂಸ್ ರಿಪೋರ್ಟ್ ಸಾಕೆ ನಾರಾಯಣ, ಬೆಂಗಳೂರು.